ಮಟ್ಟದಲ್ಲಿ ಗುರುತಿಸುವಂತ ಕೆಲಸ ಮಾಡಿದ್ದಾರೆ. ಸ್ವತಃ ಅವರು ಬರಹಗಾರರು, ಇವರ ಬೆನ್ನಿಗೆ ನಿಂತು ಶ್ರೀಶೈಲ್ ಸರ್ ಕೆಲಸ ಮಾಡಿದ್ದಾರೆ. ಈ ಶಂಕರದೇವರದಲ್ಲಿ ಶ್ರೀಶೈಲ್ ಸರ್, ಶ್ರೀಶೈಲ್ ಸರ್ ಶಂಕರದೇವರು ಈಗ ಹಿಂಗೆ ಇದ್ರು ಅವರಲ್ಲಿ ಸಿಂಧನೂರಲ್ಲಿ. ಅವರು ಇಲ್ಲಿ ಬಂದ್ಮೇಲೆ ನಾವು ನಿಮ್ಮ ಶಾಲೆಗಳನ್ನ ನೋಡ್ಬೇಕು ಅಂತೇಳಿ, ನನ್ನ ಶಾಲೆ ಶ್ರೀಶೈಲ್ ಸರ್ ಶಾಲೆ ನೋಡ್ಬೇಕಂತ ಬಯಸಿದ್ರು. ಬರ್ತೀನಿ ಅಂತ ಹೇಳ್ತಿದ್ರು, ಹಂಗೆ ಬರಲ್ಲ, ಏನಾರು ಒಂದು ಕಾರ್ಯಕ್ರಮ ಮಾಡೋಣ ಮಕ್ಕಳಿಗೆ ಅಂತ. ಇವತ್ತು ಮಕ್ಕಳ ಕಾವ್ಯ ಕಮ್ಮಟ ಅಂತ ಮಾಡಿ ಅವರು ಪ್ರಮಾಣ ಪತ್ರಗಳನ್ನ ತಂದಿದ್ದಾರೆ. ನಿಮ್ಮ ಶಾಲೆಗೆ 2000 ರೂಪಾಯಿ ಮೌಲ್ಯದ ಈ ಗ್ರಂಥಾಲಯಕ್ಕೆ ಮಕ್ಕಳಿಗಾಗಿ ಓದುವಂಥ ಪುಸ್ತಕಗಳನ್ನ ತಂದಾರ, ಪ್ರಮಾಣ ಪತ್ರಗಳನ್ನ ತಂದಾರ. ಅವೆಲ್ಲ ಯಾಕೆ ತಂದಾರಂದ್ರೆ ಮಕ್ಕಳಿಗೆ ಬರವಣಿಗೆ ಗೊತ್ತಾಗ್ಲಿ, ಅಕ್ಷರಗಳು ಪದಗಳ ಜೋಡಣೆ ಗೊತ್ತಾಗ್ಲಿ, ಅವರು ಕವನ ರಚನೆ ಮಾಡೋದು ಎರಡೆರಡು ಸಾಲು ನಾಲ್ಕು ನಾಲ್ಕು ಸಾಲಿನ ಪದ್ಯಗಳನ್ನ ಸಣ್ಣದಾಗಿ ರಚನೆ ಮಾಡೋದು ಕಲೀಲಿ, ಆ ಮೂಲಕ ಅವ್ರಿಗೆ ಭಾಷೆ ಬರುತ್ತಾ ಮತ್ತು ಕನ್ನಡವನ್ನು ಸರಳವಾಗಿ ಓದೋದು ಕಲಿತಾರೆ. ಅದ್ರ ಜೊತೆಗೆ ಅವರು ಓದೋನ ಎಂಜಾಯ್ ಮಾಡೋದು ಕಲಿತಾರೆ, ಖುಷಿಯಿಂದ ಓದೋದನ್ನು, ಕತೆ ಕವನಗಳನ್ನ ಓದೋದನ್ನು ಕಲಿತಾರೆ. ಅದ್ರ ಮೂಲಕ ಅವ್ರಿಗೆ ಓದೋ ಅಭ್ಯಾಸ ರೂಢಿ ಆಗುತ್ತಾ ಮತ್ತು ಅವರು ಮುಂದೆ ದೊಡ್ಡ ಸಾಹಿತಿಗಳಾದರೂ ಆಗ್ಬೋದು ಅನ್ನೋ ಉದ್ದೇಶದಿಂದ ಕಾವ್ಯ ಕಮ್ಮಟ ಮಾಡಿಬಿಡೋಣ ಅಂತೇಳಿ ಅಂದರು. ಅದೇ ರೀತಿಯಾಗಿ ಇವತ್ತು ತಮ್ಮ ಶಾಲೆಗೆ ಬಂದಿದ್ದಾರೆ. ಅವರು ತಮ್ಮ ಮಾತುಗಳಲ್ಲಿ ಮಕ್ಕಳಿಗೆ ಕವನ, ಕತೆ ಅದ್ರ ಬಗ್ಗೆ ಒಂಚೂರು ಮಾತಾಡ್ತಾರೆ. ಇರೋಷ್ಟು ಇಷ್ಟು ಮಕ್ಕಳಲ್ಲಿನೇ ಅವರು ಸಾಹಿತ್ಯದ ಅಭಿರುಚಿಯನ್ನ ಬೆಳೆಸಲು.